ಮಹಿಳೆಯು ಪುರುಷನಿಗೆ ಸರಿಸಮನಾಗಿ ದುಡಿಯುತ್ತಿರುವ ಕಾಲಮಾನವಿದು. ಆದರೆ ಹೊರಗೆ ದುಡಿಯುವ ಮಹಿಳೆಯ ಮನೆ ಕೆಲಸವೇನೂ ಕಮ್ಮಿಯಾಗಿಲ್ಲ. ಕೆಲಸಕ್ಕೆ ಹೊರಡುವ ಮುನ್ನ ಧಾವಂತದಲ್ಲಿ ಎಲ್ಲ ಮನೆಗೆಲಸ ಮುಗಿಸಿ ಆತುರಾತುರವಾಗಿ ಕೆಲಸಕ್ಕೆ ಓಡುವ ಹೆಣ್ಣು ಮಕ್ಕಳು ಬಹಳಷ್ಟಿದ್ದಾರೆ. ಇಂತಹ ಸನ್ನಿವೇಶ ಸ್ವತಃ ನಮ್ಮ ನಿಮ್ಮ ಮನೆಯಲ್ಲೂ ಇರಬಹುದು. ಆ ಬಳಿಕ ಕೆಲಸ ಮನೆಯಂತ ದಿನ ಕಳೆದೇ ಹೋಗುತ್ತೆ. ಹೀಗೆ ಮನೆಯವರೆಲ್ಲರ ಕಾಳಜಿ ಮಾಡುವ ಉದ್ಯೋಗಸ್ಥ ಹೆಣ್ಣು ತನ್ನ ಆರೋಗ್ಯದ ಕಡೆ ಗಮನ ನೀಡುವುದೇ ಇಲ್ಲ. ಹೀಗಾಗಿ ಮನೆ ಹೊರಗೂ ಒಳಗೂ ದುಡಿಯುತ್ತಿರುವ ನಾರಿ ಶಕ್ತಿಯರಿಗೆ ಒಂದಿಷ್ಟು ಉಪಯುಕ್ತ ಆರೋಗ್ಯ ಸಲಹೆಗಳು ಇಲ್ಲಿವೆ, ತಪ್ಪದೆ ನೋಡಿ.
ದುಡಿಯುವ ಬ್ಯುಸಿ ಮಹಿಳೆಯರಿಗೆ ಇಲ್ಲಿದೆ ಕಿವಿಮಾತು. ಮನೆ ಆಫೀಸಿನ ಕೆಲಸದ ಮಧ್ಯೆ ಆರೋಗ್ಯಕ್ಕೂ ಗಮನ ನೀಡಿ. ಕೆಲಸದ ಧಾವಂತದಲ್ಲಿ ಗಡಿಬಿಡಿಯಲ್ಲಿ ಅಮ್ಮಂದಿರು, ಮಹಿಳೆಯರು ಮನೆಯವರಿಗೆ ಬೇಕಾದೆಲ್ಲವನ್ನು ಮಾಡಿಕೊಟ್ರು ತಮ್ಮ ಆಹಾರ ಕಾಳಜಿಯ ಬಗ್ಗೆ ಅತ್ಯಂತ ಕಡಿಮೆ ಗಮನ ಹರಿಸ್ತಾರೆ. ಎಲ್ಲರ ಬೇಕು ಬೇಡಗಳ ಬಗ್ಗೆ ಗಮನ ಹರಿಸುವುದರಲ್ಲೇ ಅವರ ದಿನ ಕಳೆದು ಹೋಗುತ್ತೆ. ಆದರೆ ದುಡಿಯುವ ತಾಯಂದಿರು ತಮ್ಮ ಆಹಾರ ಆರೋಗ್ಯದ ಕಾಳಜಿಯನ್ನ ಮೊದಲು ಮಾಡಿಕೊಳ್ಬೇಕು. ಯಾಕಂದ್ರೆ ಅವರು ಆರೋಗ್ಯವಾಗಿದ್ರೆ ಮಾತ್ರ ಮನೆ ಮಂದಿ ಎಲ್ಲರೂ ಸುಕ್ಷೇಮವಾಗಿ ಆರೋಗ್ಯವಾಗಿ ಚೆನ್ನಾಗಿರಲು ಸಾಧ್ಯ. ದುಡಿಯುವ ಮಹಿಳೆಯರಿಗೆ ತಮ್ಮ ವೃತ್ತಿಯನ್ನ, ಮಕ್ಕಳನ್ನ, ಸಂಸಾರವನ್ನ ತೂಗಿಸಿಕೊಂಡು ಹೋಗೋದೇ ದೊಡ್ಡ ಸವಾಲು. ಮಕ್ಕಳಿಗೆ ಬೇಕಾದ ಆಹಾರವನ್ನ, ಅವರ ಬೇಕು ಬೇಡಗಳನ್ನ ಗಮನ ಹರಿಸೋದ್ರಲ್ಲೇ ದಿನ ಕಳೆದು ಹೋಗಿ ತಮ್ಮ ಆಹಾರದ ಹಾಗೂ ಆರೋಗ್ಯದ ಕಾಳಜಿಯನ್ನ ಮಾಡೋದು ಗೌಣವಾಗತ್ತೆ. ಆದರೆ ಮಹಿಳೆಯರ ಅತ್ಯಂತ ಅಗತ್ಯವಿರುವ ಇಂಥ ನಡುವಯಸ್ಸಿನಲ್ಲಿಯೇ ಬೇಕಾದ ಅಗತ್ಯ ಪೋಷಕಾಂಶಗಳು ಮಹಿಳೆಯರಿಗೆ ದಕ್ಕದೆ ಹಲವಾರು ಆರೋಗ್ಯದ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಹಾಗಾಗಿ ಕೆಲವು ಸುಲಭ ಅಭ್ಯಾಸಗಳನ್ನಾದರೂ ಬೆಳೆಸಿಕೊಳ್ಳುವ ಮೂಲಕ ದುಡಿಯುವ ಮಹಿಳೆಯರು ತಮ್ಮ ಆರೋಗ್ಯದ ಕಾಳಜಿಯನ್ನ ವಹಿಸಿಕೊಳ್ಳಬೇಕಾಗಬಹುದು. ಅಂಥವು ಯಾವ್ಯಾವು ನೋಡ್ತಾ ಹೋಗೋಣ. ಬಾದಾಮಿ ನಿಮ್ಮ ಗೆಳೆಯನಾಗಲಿ. ಹೌದು, ಕಚೇರಿಗೆ ಹೋಗುವಾಗ ಒಂದಿಷ್ಟು ಬಾದಾಮಿ ನಿಮ್ಮ ಬ್ಯಾಗ್ನಲ್ಲಿರಲಿ. ಇದು ನಿಮ್ಮ ಆಪದ್ಬಾಂಧವನಾಗಿ, ಗೆಳೆಯನಾಗಿ ಸದಾ ನಿಮ್ಮ ಸಹಾಯಕ್ಕೆ ಬರುತ್ತೆ. ಪ್ರೋಟೀನ್, ಆರೋಗ್ಯಯುತ ಕೊಬ್ಬು, ನಾರಿನಂಶ ಹಾಗೂ ಸಾಕಷ್ಟು ಪೋಷಕಾಂಶಗಳನ್ನು ಹೊಂದಿರೋ ಬಾದಾಮಿಯನ್ನ ಕಚೇರಿಯ ಬಿಡುವಿನಲ್ಲಿ ಹೊಟ್ಟೆಗಿಳಿಸಬಹುದು. ಆಗ ಏನೋ ಸಿಕ್ಕಿದ್ದನ್ನ ತಿನ್ನೋ ಅಭ್ಯಾಸಕ್ಕೆ ಕಡಿವಾಣವೂ ಬೀಳುತ್ತೆ. ಮಹಿಳೆಯರ ದೇಹಕ್ಕೆ ಅಗತ್ಯ ಪೋಷಕಾಂಶಗಳು ದಕ್ಕುತ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚುವುದಲ್ಲದೆ ಚರ್ಮ, ಕೂದಲ ಆರೋಗ್ಯವೂ ಇಮ್ಮಡಿಗೊಳ್ಳುತ್ತೆ. ಸಮಯ ಮೀಸಲಿಡಿ. ವಾರಾಂತ್ಯದಲ್ಲಿ ಒಂದಿಷ್ಟು ಸಮಯ ಕೇವಲ ನಿಮಗಾಗಿ ಮೀಸಲಿಡಿ. ಆ ವಾರವಿಡೀ ಕಚೇರಿಯಲ್ಲಿ ನೀವು ತಿನ್ನಬಹುದಾದ ಆರೋಗ್ಯಯುತ ಆಹಾರಗಳ ಸೇವನೆಗಾಗಿ ಪಟ್ಟಿ ತಯಾರಿಸಿ. ಮುಂಚಿತವಾಗಿ ಪಟ್ಟಿ ರೆಡಿ ಮಾಡೋದ್ರಿಂದ ಪ್ರತಿದಿನ ಯಾವ ಸ್ನ್ಯಾಕ್ಸ್ ತಾನು ತಿನ್ನಬೇಕು ಅನ್ನೋ ಮುಂಚಿತ ಅರಿವು ಇರುತ್ತೆ. ಸರಳ ಆಹಾರ ತಯಾರಿಸಿ. ಸುಲಭ ಹಾಗೂ ಸರಳವಾದ ಆಹಾರ ತಯಾರಿಸಿ. ವಾರಾಂತ್ಯದಲ್ಲೇ ಈ ಬಗ್ಗೆ ತಯಾರಿ ನಡೆಸಿ. ಒಂದಿಷ್ಟು ಅಡುಗೆಗೆ ಪೂರಕ ತಯಾರಿಯನ್ನ ಮಾಡಿಡಬಹುದು. ಉದಾಹರಣೆಗೆ ಮಾರುಕಟ್ಟೆಯ ಕೆಚಪ್ ಪದೇ ಪದೇ ಬಳಸೋ ಮೊದಲು ಟೊಮ್ಯಾಟೊ ಚಟ್ನಿ ತಯಾರಿಸಿ ಇಟ್ಕೊಳ್ಬಹುದು. ಒಂದಿಷ್ಟು ಚಟ್ನಿ ಪುಡಿಗಳು, ತರಕಾರಿ ಕತ್ತರಿಸಿಡೋದು, ಹಿಟ್ಟು ಮೊದಲೇ ರೆಡಿ ಮಾಡಿಡೋದು ಇತ್ಯಾದಿ ಕೆಲಸಗಳನ್ನ ಮಾಡಿದ್ರೆ ಕೆಲಸ ಸುಲಭವಾಗುತ್ತೆ.
ಆರೋಗ್ಯಕರ ಸ್ನ್ಯಾಕ್ಸ್. ಕಚೇರಿಗೆ ಒಯ್ಯುವಾಗ ಆರೋಗ್ಯಕರ ಸ್ನ್ಯಾಕ್ಸ್ ತೆಗೆದುಕೊಂಡು ಹೋಗಿ. ಉದಾಹರಣೆ, ಒಂದು ಹಣ್ಣು, ಒಂದಿಷ್ಟು ಬಾದಾಮಿ ಅಥವಾ ಬೀಜಗಳು, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳು, ಹಸಿ ತರಕಾರಿಗಳು, ಸಲಾಡ್ ಇತ್ಯಾದಿಗಳನ್ನು ತೆಗೆದುಕೊಂಡು ಹೋಗಬಹುದು. ಇನ್ನು ಪೋಷಕಾಂಶಗಳ ಆಹಾರ. ಆಹಾರದ ಆಯ್ಕೆ ಮಾಡುವಾಗ ಪೋಷಕಾಂಶಗಳಿಂದ ಸಮೃದ್ಧವಾದದ್ದನ್ನೇ ಆಯ್ಕೆ ಮಾಡಿ. ಸಂಪೂರ್ಣ ಆಹಾರದತ್ತ ಗಮನ ಇರಲಿ. ನಿತ್ಯವೂ ಬಗೆ ಬಗೆಯ ಪೋಷಕಾಂಶಗಳ ವೆರೈಟಿ ಆಹಾರಗಳು ಹೊಟ್ಟೆ ಸೇರಲಿ. ಒಂದೇ ಬಗೆಯ ನೀರಸ ಆಹಾರಗಳ ಅಭ್ಯಾಸವಿದ್ರೆ ಬಿಟ್ಟು ಬಿಡಿ. ಇನ್ನು ಪ್ರಮುಖವಾಗಿ ಮೈಂಡ್ಫುಲ್ ಈಟಿಂಗ್ ಬಗ್ಗೆ ಗಮನ ಹರಿಸಿ. ಅಂದ್ರೆ ಪ್ರತಿ ತುತ್ತನ್ನು ಅನುಭವಿಸಿ ತಿನ್ನಿ. ನಿಧಾನವಾಗಿ ತಿನ್ನಲು ಅಭ್ಯಾಸ ಮಾಡಿ. ಊಟ ಮಾಡುವಾಗ ಬೇರೆ ಕೆಲಸಗಳ ಮೇಲೆ ಗಮನ ಹರಿಸಬೇಡಿ. ಊಟವನ್ನ ಅನುಭವಿಸಿ ಚೆನ್ನಾಗಿ ಅಗಿದು ಜಗಿದು ನಿಧಾನವಾಗಿ ತಿನ್ನಿ. ನಿಧಾನವಾಗಿ ತಿನ್ನೋದ್ರಿಂದ ಹೆಚ್ಚು ತಿನ್ನುವ ಬಯಕೆಯಾಗುವುದಿಲ್ಲ. ಅಗತ್ಯಕ್ಕಿಂತ ಹೆಚ್ಚು ತಿನ್ನುವುದು ತಪ್ಪುತ್ತದೆ. ಸರಿಯಾಗಿ ನಮ್ಮ ದೇಹಕ್ಕೆ ಎಷ್ಟು ಆಹಾರ ಬೇಕೋ ಅಷ್ಟೇ ಆಹಾರ ಸೇರುತ್ತದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.